ಚನ್ನರಾಯಪಟ್ಟಣದ ಡಾಕ್ಟರ್ ಪುನೀತ್ ರಾಜಕುಮಾರ್ ಉದ್ಯಾನವನದಲ್ಲಿ ನಲವತ್ತೊಂಬತ್ತನೇ ವರ್ಷದ ಪುನೀತ್ ರಾಜಕುಮಾರ್ ಅವರ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು.
ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘದ ವತಿಯಿಂದ ಕೇಕ್ ಕತ್ತರಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಲಾಯಿತು. ಸಂಘದ ಅಧ್ಯಕ್ಷ ಪುಟ್ಟಣ್ಣ ಗೋಕಾಕ್ ಮಾತನಾಡಿ, ಪುನೀತ್ ರಾಜ್ಕುಮಾರ್ ಅವರ ಸರಳತೆ ಎಲ್ಲರಿಗೂ ಆದರ್ಶಪ್ರಿಯವಾಗಿದ್ದು, ಅವರು ಸಮಾಜಕ್ಕೆ ನೀಡಿದ ಕೊಡುಗೆ ಮಹತ್ವದಾಗಿದೆ. ಅನಾಥಾಶ್ರಮ, ವೃದ್ಧಾಶ್ರಮ, ಗೋಶಾಲೆ, ಅಂಧಶಾಲೆಯ ಮಕ್ಕಳಿಗೆ ಸಹಾಯ ಮಾಡಿರುವುದು ಸೇರಿದಂತೆ ಅನೇಕ ಸಮಾಜಮುಖಿ ಕೆಲಸಗಳಿಗೆ ಸಹಕಾರವನ್ನ ನೀಡಿರುವಂತಹ ಪುನೀತ್ ರಾಜ್ಕುಮಾರ್ ಅವರು ರಾಜ್ಯಕ್ಕೆ ಮಾದರಿಯಾಗಿದ್ದಾರೆ. ತಂದೆಯಂತೆ ಮಗ ಅಭಿಮಾನಿಗಳ ಮನಸ್ಸನ್ನ ಗೆದ್ದಿದ್ದು, ಚಲನಚಿತ್ರೋದ್ಯಮದ ಒಬ್ಬ ಸರಳತೆಯ ಸಾಹುಕಾರನನ್ನ ಕಳೆದುಕೊಂಡ ಕರುನಾಡು ಬಡವಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ಸಿಜಿ ರವಿ, ರೇವಣ್ಣ, ಮಹೇಶ್, ದಿನೇಶ್, ಶಾಂತರಾಜ್, ರಾಮಚಂದ್ರು, ಶಂಕರಾಚಾರ್, ರುದ್ರೇಶ್, ಶ್ರೀನಿವಾಸ್ ಶೆಟ್ಟಿಹಳ್ಳಿ, ಪ್ರೇಮಮ್ಮ ಸೇರಿದಂತೆ ಇತರರು ಹಾಜರಿದ್ದರು.
ಏನು ಉದ್ಯಾನವನ ಇದೆ ಇಲ್ಲಿ, ಅವ್ರಿಗೆ ನಮನವನ್ನು ಅರ್ಪಿಸ್ತಾ ಇದ್ದೇವೆ. ತಾವೆಲ್ಲರೂ ಬಂದಿದ್ದೀರಾ, ಶುಭವಾಗಲಿ. ಇದನ್ನ ವಿಶೇಷತೆಯಾಗಿ ಮಳೆ ಅಭಾವ, ಬರದ ಸಮಸ್ಯೆಯಿಂದ ವಿಶೇಷವಾಗಿ ಗಮನ ಕೊಡೋಕ್ಕಾಗಿಲ್ಲ. ಬಟ್ ಇದಕ್ಕೇನು ವ್ಯವಸ್ಥೆ ಮಾಡಬೇಕೋ ಈ ಸಾಲಿನಲ್ಲಿ ನಾವು
ಬನ್ನಿ ಬನ್ನಿ.
ಗಮನ ಕೊಟ್ಟು ಈ ಎಲ್ಲ ಬಾಂಧವರು, ಈ ಭಾಗದಲ್ಲಿರೋರು ಮತ್ತು ಪಟ್ಟಣದವರು ಎಲ್ಲರೂ ಉಪಯೋಗಿಸ್ಕೊಳ್ಳುವಂಥ ಒಂದು ವ್ಯವಸ್ಥೆಯನ್ನು ಮಾಡಬೇಕಾಗಿದೆ. ಮಾಡೋಣ ಎಲ್ಲರ ಸಹಕಾರದಿಂದ. ಸಂಘದವರ ಎಲ್ಲ ಸದಸ್ಯರು ಸಹ ಇದಕ್ಕೆ ಭಾಗಿಯಾಗಿ ವಿಶೇಷ ಗಮನ ಕೊಟ್ಟಿದ್ದಾರೆ. ಅಪ್ಪು ಅವರಿಗೆ ನಮ್ಮ ಸ ರಾಜ್ಕುಮಾರ್ ಸಂಘದ ಪರವಾಗಿ ನಮನಗಳನ್ನು ಅರ್ಪಿಸ್ತಾ ನನ್ನ ಮಾತು.